ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, udiesplus ನಲ್ಲಿ udiesplus GIS capture ಮಾಡುವುದು ಹೇಗೆ ಅಂತ. ನೀವು ನಿಮ್ಮ ಮೊಬೈಲ್ನಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಪ್ಲೇಸ್ಟೋರ್ಗೆ ಹೋಗಿ udiesplus GIS capture ಅಂತ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಕೆಳಗೆ ಸರ್ಚ್ ಬಾರ್ ಇದೆಯಲ್ಲ, ಈ ಸರ್ಚ್ ಬಾರಲ್ಲಿ ಹೋಗಿ udiesplus GIS capture, udiesplus GIS capture ಅಂತ ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಈ ರೀತಿ ಒಂದು ಬರುತ್ತೆ ನೋಡಿ, udiesplus GIS capture ಅಂತ. ಇದನ್ನು ಟಚ್ ಮಾಡಬೇಕಾಗತ್ತೆ. ಇದನ್ನು ಟಚ್ ಮಾಡಿದಾಗ ಇದನ್ನು ಡೌನ್ಲೋಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಡೌನ್ಲೋಡ್ ಮಾಡ್ತಾ ಇದ್ದೀನಿ ಈಗ. ಇದನ್ನು ನಾವು ಓಪನ್ ಕೊಡಬೇಕು. ಓಪನ್ ಕೊಟ್ಟಾಗ ಆ ಒಂದು ಆ್ಯಪ್ ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಇಂಟರ್ಫೇಸ್ ಒಂದು ಆ ಆ್ಯಪ್ನ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ನಾವು ಯುಡೈಸ್ ಪ್ಲಸ್ದು ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿದ್ದೀನಿ ಸ್ನೇಹಿತರೆ. ಈಗ ಲಾಗಿನ್ ಕೊಡ್ತೀನಿ. ಲಾಗಿನ್ ಕೊಟ್ಟಾಗ ಆ ಒಂದು ಸ್ಕೂಲ್ದು ಓಪನ್ ಆಗುತ್ತೆ. ಈ ಒಂದು ಸ್ಕೂಲ್ದು ಯೂಸರ್ ID ಮತ್ತು ಪಾಸ್ವರ್ಡ್ ಓಪನ್ ಆಗುತ್ತೆ. ಇಲ್ಲಿ ಏನು ಬಂದಿದೆ ನೋಡಿ, ಅಲರ್ಟ್ ಬಂದಿದೆ ನೋಡಿ, capture location and all images is mandatory for approval ಅಂತ ಕೊಟ್ಟಿದೆ. ಸೊ ನಾವು ಇಲ್ಲಿ ಅದನ್ನು ಓಕೆ ಕೊಡೋಣ. ಓಕೆ ಕೊಟ್ಟಾಗ ಈ ಸ್ಕೂಲ್ದೆಲ್ಲ ಡೀಟೇಲ್ಸ್ ಓಪನ್ ಆಯಿತು. ಈಗ ನೋಡಿ, ದರ್ಗಾ ಸ್ಕೂಲ್ ಹೆಸರು, ಸ್ಕೂಲ್ ಅಡ್ರೆಸ್ಸು, ಮ್ಯಾನೇಜ್ಮೆಂಟು, ಡೈಸ್ ಕೂಡ ಎಲ್ಲ ಬಂದಿದೆ. ಇಲ್ಲಿ ಗೈಡ್ಲೈನ್ಸ್ ಫಾರ್ capture ಅಂತಿದೆ. ಇದರಲ್ಲಿ ನಾವು ಗೈಡ್ಲೈನ್ಸ್ ಆ capture ಬಗ್ಗೆ ಏನೇನು ಅಂತ ಇದನ್ನು ಓದ್ಕೋಬೇಕು ನೀವು. ಯಾವ ರೀತಿ ಕ್ಯಾಪ್ಚರ್ನ ನೀವು ಅಪ್ಲೋಡ್ ಮಾಡಬೇಕು ಅಂತ ಇದನ್ನು ಓದ್ಕೊಳ್ಳಿ. ಇದಾದಮೇಲೆ ಈಗೇನು ಮಾಡಬೇಕಪ್ಪ ನಾವು ಅಂದರೆ, capture ಲೊಕೇಶನ್, ಈ ಲೊಕೇಶನ್, ಈ ಸ್ಕೂಲ್ದು ಲೊಕೇಶನ್ ಹೆಂಗೆ ಮಾಡಬೇಕಪ್ಪ ಅಂದರೆ, ನಾವು ಈ ಲೊಕೇಶನ್ ಇದು ಮಾಡೋಕ್ಕೆ ಮೊದಲು ನಾವು ಮೊಬೈಲಲ್ಲಿ ಲೊಕೇಶನನ್ನು ಆನ್ ಇಟ್ಕೋಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಮೊಬೈಲಲ್ಲಿ ಇದಕ್ಕೆ ಸಹ ನಿಮ್ಮ ಮೊಬೈಲಲ್ಲಿ ಲೊಕೇಶನನ್ನು ಆನ್ ಇಟ್ಕೋಬೇಕು. ನೋಡಿ, ಇಲ್ಲಿ ಪ್ರೊಸೀಡ್ ಕೊಟ್ಟೆ. ಈಗ ವೈಲ್ ಯೂಸಿಂಗ್ the app ಅಂತ ಕೊಡಿ. ವೈಲ್ ಯೂಸಿಂಗ್ the app ಅಂತ ಕೊಟ್ಟಾಗ ಇದು ಯೂಸ್ ಲೊಕೇಶನ್ ಅಂತ ಕೊಡಿ. ಯೂಸ್ ಲೊಕೇಶನ್ ಅಂತ ಕೊಟ್ಟಾಗ ಮತ್ತೆ ಇಲ್ಲಿ ಬ್ಯಾಕ್ ಬನ್ನಿ. ಇಲ್ಲಿ ಇದಕ್ಕೆ ಬ್ಯಾಕ್ ಬನ್ನಿ ಸ್ನೇಹಿತರೆ. ಬ್ಯಾಕ್ ಬಂದರೆ ಮತ್ತೆ ಈ ರೀತಿ ನೋಡಿ, ನಿಮ್ಮ ಕರೆಂಟ್ ಲೊಕೇಶನ್ನು ಸೆಟ್ ಆಗ್ತಾಯಿದೆ. ಸೊ ಇದನ್ನು ನಾವು ಅಪ್ಡೇಟ್ ಮಾಡಬೇಕಾಗತ್ತೆ. ಇದನ್ನು ನಾವಿಲ್ಲಿ ಅಪ್ಡೇಟ್ ಕೊಡಬೇಕಾಗತ್ತೆ. ಈ ಸ್ಕೂಲ್ದು ಅಪ್ಡೇಟ್ ಕೊಟ್ಟಿದ್ದೀನಿ. ಈಗ capture location and all images is mandatory for approval ಅಂತಿದೆ. ಓಕೆ ಅಂತ ಕೊಡಿ ಸ್ನೇಹಿತರೆ. ಸೊ ಇಲ್ಲಿ ಪೆಂಡಿಂಗ್ ಅಪ್ರೂವಲ್ ಇದೆ, ಲ್ಯಾಟಿಟ್ಯೂಡ್ ಬಂದಿದೆ, ಲಾಂಗಿಟ್ಯೂಡ್ ಬಂದಿದೆ. ಇದನ್ನು ವ್ಯೂ ಸಹ ಮಾಡ್ಬೋದು ನಾವು, ಎಲ್ಲಿದೆ ಇದು ಅಂತ ಅಡ್ರೆಸ್ಸು. ಓಕೆ, ವ್ಯೂ ಸಹ ಮಾಡ್ಬೋದು. ವ್ಯೂ ಆದಮೇಲೆ ಈಗ ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ, ಇಲ್ಲಿ capture 1 ಇಮೇಜ್ 1 ಅಂತಿದೆ, ಇದ್ರದ್ದು ಟಚ್ ಮಾಡೋಣ ಸ್ನೇಹಿತರೆ. ಈಗ ಲೊಕೇಶನ್ ಬೇಕಾದರೆ ಚೇಂಜು ಸಹ ಮಾಡ್ಕೋಬೋದು ನೀವು. ಇಲ್ಲಿ capture ಇಮೇಜ್ 1 ಅಂತಿದೆ ಸ್ನೇಹಿತರೆ. ನೋಡಿ, instruction for image 1, capture the school's main gate showing the school name clearly from the within 10 meters of the entrance. ಅಂದರೆ ಎಂಟ್ರೆನ್ಸ್ಗೆ 10 ಮೀಟರಿಂದ ಸ್ಕೂಲ್ ನೇಮ್ ಕಾಣುವ ಥರ ನಾವು ಇದನ್ನು ಒಂದು ಫೋಟೋ ತೆಗಿಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈಗ ನಾನು ಇದು capture ಲೊಕೇಶನ್ capture 1ಗೆ ಓಕೆ ಮಾಡಿದ್ದೀನಿ. ಇದಕ್ಕೆ ವೈಲ್ ಯೂಸಿಂಗ್ the app ಅಂತ ಕೊಡಿ. ಇಲ್ಲಿ ಆ್ಯಪ್ ಕೊಟ್ಟಾಗ ಈ ರೀತಿ ಸ್ಕೂಲ್ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಟೌನಲ್ಲಿರೋದ್ರಿಂದ ಫೋಟೋ ತಗೊಂಡೆ ನಾನು. ಈಗ ಓಕೆ ಮಾಡ್ತಾ ಇದ್ದೀನಿ. ಓಕೆ ಮಾಡಿದ್ಮೇಲೆ ಇದನ್ನು ನಿಮ್ಮ ಒಂದು ಇದು ಸೆಟ್ ಮಾಡ್ಕೊಳ್ಳಿ, ಸ್ಕೇಲನ್ನು ಸೆಟ್ ಮಾಡ್ಕೊಳ್ಳಿ. ಸ್ಕೇಲ್ ಸೆಟ್ ಮಾಡ್ಕೊಂಡ್ಮೇಲೆ ಈ ರೀತಿ ನಿಮ್ಮ ಸ್ಕೇಲನ್ನು ಸೆಟ್ ಮಾಡಿಕೊಂಡು ಇದನ್ನ ಮೇಲೆ ಓಕೆ ಮಾಡಿ. ಓಕೆ ಮಾಡಿದ್ಮೇಲೆ ನಿಮ್ಮದು capture, do you want to upload this image ಅಂತಿದೆ, ಎಸ್ ಅಂತ ಕೊಡಿ ಸ್ನೇಹಿತರೆ. ಈಗ ಅಪ್ಲೋಡ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಅಪ್ಲೋಡ್ ಆದಮೇಲೆ capture ಇಮೇಜ್ 2 ನೋಡಿ, capturing location and all images mandatory for approval alert, okay ಅಂತ ಕೊಡಿ. ನೋಡಿ, ಫಸ್ಟ್ ಇಮೇಜ್ ಅಪ್ಲೋಡ್ ಆಯಿತು. ಈಗ ನೋಡಿ ಸ್ನೇಹಿತರೆ, capture 2 ಇಮೇಜ್ ಇದಕ್ಕೆ ಟಚ್ ಮಾಡ್ತೀನಿ. Capture a front view of the main school building with the school name clarity visible. ಅಂದರೆ ಫ್ರಂಟ್ ವ್ಯೂ ಬಿಲ್ಡಿಂಗ್ದು ನೇಮ್ ಕಾಣೋ ಥರ ಫೋಟೋ ತೆಗೀರಿ ಅಂತ ಆಗ್ತೈತೆ. ಪ್ರೊಸೀಡ್ ಕೊಡ್ತಾ ಇದ್ದೀನಿ. ಪ್ರೊಸೀಡ್ ಕೊಟ್ಟಾಗ ನಾನು ಈ ರೀತಿ ತೆಗಿತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಓಕೆ ಮಾಡೋಣ. ಓಕೆ ಮಾಡಿದ ಮೇಲೆ ನೆಕ್ಸ್ಟು ನಾವೇನು ಮಾಡಬೇಕು, ಇಲ್ಲಿ ರೈಟ್ ಮಾರ್ಕ್ ಇದೆ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮ ಒಂದು ಸ್ಕೂಲ್ ಬಿಲ್ಡಿಂಗ್ದು ಇದು ಸೆಟ್ ಮಾಡ್ಕೊಳ್ಳೋಣ, ಸ್ಕೇಲ್ ಸೆಟ್ ಮಾಡ್ಕೊಳ್ಳೋಣ. ಸ್ಕೇಲ್ ಸೆಟ್ ಮಾಡಿಕೊಂಡು ಮೇಲೆ ರೈಟ್ ಮಾರ್ಕ್ ಇದೆ, ರೈಟ್ ಮಾರ್ಕ್ ಮೇಲೆ ಟಚ್ ಮಾಡೋಣ. Do you want to upload this image ಅಂತಿದೆ, ಎಸ್ ಕೊಡೋಣ ಸ್ನೇಹಿತರೆ. ಎಸ್ ಕೊಟ್ಟಾಗ ಎರಡನೇ ಇಮೇಜ್ ಅಪ್ಲೋಡ್ ಆಯಿತು. Capturing location and all images is mandatory for approval. Yes ನೋಡಿ, ಇವು ಅಪ್ರೂವಲ್ಗೆ ಹೋಗ್ತಾ ಇದೆ. Pending for approval, pending for approval, image 1 pending for approval, image 2 pending for approval. ಈಗ capture 3ಗೆ ಹೋಗೋಣ ಸ್ನೇಹಿತರೆ. ಈಗ capture ಇಮೇಜ್ 3 ಅನ್ನು ಓಕೆ ಮಾಡೋಣ. Capture ಇಮೇಜ್ 3 ಓಕೆ ಮಾಡೋದಲ್ಲ ಇನ್ಸ್ಟ್ರಕ್ಷನ್ ಬರ್ತಾ ಇದೆ. Capture another school building a different angle of the main building or the headmaster room is if in single building. Proceed ಅಂತ ಕೊಡೋಣ. ಪ್ರೊಸೀಡ್ ಅಂತ ಕೊಟ್ಟಾಗ ಈ ರೀತಿ ಒಂದು ಬಿಲ್ಡಿಂಗ್ ಓಪನ್ ಆಗುತ್ತೆ. ಸೊ ಇದನ್ನು ರೈಟ್ ಮಾರ್ಕ್ ಮಾಡೋಣ. ರೈಟ್ ಮಾರ್ಕ್ ಮಾಡಿ ಇದನ್ನು ಸಹ ಅಪ್ರೂವಲ್ ಕೊಡೋಣ. ಈಗ ಈ ಒಂದು ಬಿಲ್ಡಿಂಗ್ದು ಸಹ ನಾವೇನು ಮಾಡಬೇಕು, ಅಪ್ರೂವಲ್ಗೆ ಕೊಡಬೇಕಾಗತ್ತೆ. ಇಲ್ಲಿ ಮೇಲೆ ರೈಟ್ ಮಾರ್ಕ್ ಮಾಡಿ, ರೈಟ್ ಮಾರ್ಕ್ ಮಾಡಿದ್ಮೇಲೆ ಅಪ್ರೂವಲ್ಗೆ ಹೋಗುತ್ತೆ. Third image, do you want to upload this image, yes ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟು ಇನ್ನೊಂದು capture ಇಮೇಜ್ 4, ಇದು ಸಹ ಏನಿದೆ ಅಂತ capture and location all images is mandatory for approval. Capture a class room or play ground inside the grounds. ಅಂದರೆ ಇದಕ್ಕೆ ಪ್ಲೇ ಗ್ರೌಂಡ್ ಯಾವ ರೀತಿ ಇದೆ ಅನ್ನೋದನ್ನು ನಾವು ಫೋಟೋ ತೆಗಿಬೇಕಾಗುತ್ತೆ. ಪ್ಲೇ ಗ್ರೌಂಡ್ಗೆ ನಾನೊಂದು ಫೋಟೋ ತೆಗಿತೀನಿ. ಇದು ಪ್ಲೇ ಗ್ರೌಂಡ್ ಸ್ನೇಹಿತರೆ. ಈ ಪ್ಲೇ ಗ್ರೌಂಡ್ದು ಒಂದು ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕಾಗತ್ತೆ. ಈ ರೀತಿ ಇದು ಸ್ಕೂಲ್ ಗ್ರೌಂಡಲ್ಲಿರುವಂಥ ಪ್ಲೇ ಗ್ರೌಂಡು. ಓಕೆ ಮಾಡೋಣ. ಓಕೆ ಮಾಡಿ ನಾವು ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸ್ಕೇಲ್ನ ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಡೋಣ. ಓಕೆ ಕೊಟ್ಟ ಮೇಲೆ next do you want to upload this image, yes ಅಂತ ಕೊಡಿ. ಎಸ್ ಅಂತ ಕೊಟ್ಟ ಮೇಲೆ ಪೆಂಡಿಂಗ್ ಫಾರ್ ಅಪ್ರೂವಲ್ ಅಂದರೆ ನಮ್ಮ ಹೈಯರ್ ಅಥಾರಿಟಿ ಅಪ್ರೂವಲ್ಗೆ ಪೆಂಡಿಂಗ್ ಇದೆ. ಇಮೇಜಸ್ ಸಕ್ಸಸ್ಫುಲಿ ಹ್ಯಾಡೆಡ್ ಅಂತ ಬಂದಿದೆ ಸ್ನೇಹಿತರೆ. ಈ ರೀತಿ ಪ್ರತಿಯೊಬ್ಬರು udiesplus ಆ್ಯಪ್ನಲ್ಲಿ ನಿಮ್ಮ ಒಂದು ಲೊಕೇಶನನ್ನು ಸೆಟ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಇಮೇಜಸನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಪ್ರತಿಯೊಬ್ಬರು ನಿಮ್ಮ ಶಾಲೆಯಲ್ಲಿ ಈ ರೀತಿ ಅಪ್ಲೋಡ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಇದರಲ್ಲೇ ಕಾಮೆಂಟ್ ಮಾಡಿ, ಖಂಡಿತ ಆನ್ಸರ್ ಕೊಡ್ತೀನಿ. UDISE, SATS, HRMS ಹಾಗೂ ಇತರೆ ಎಲ್ಲ ನೋಡಿ ವಿಚಾರಗಳು ನಿಮ್ಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.